ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಗೆ ಕಾಲಕ್ಕೆ ತಂಪಾಗಿರುವಂಥ ಹೆಲ್ತಿಯಾಗಿರುವಂಥ beetroot juice ನ ಮಾಡ್ತಾಯಿದ್ದೀನಿ. ಸೊ ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ನಾನು beetroot juice ಮಾಡೋದಕ್ಕೆ 2 beetroot ನ ತೊಗೊಂಡಿಟ್ಕೊಂಡಿದ್ದೀನಿ. ಇಲ್ಲಿ ನಾನು beetroot ನ ಸಣ್ಣದಾಗಿ ಹಚ್ಚಿಟ್ಕೊತಾ ಇದ್ದೀನಿ. ಈಗ ನೀವು beetroot ಹಚ್ಚಿಟ್ಕೊಂಡಿದ್ದು ಮಿಕ್ಸಿಗೆ ಹಾಕೋಕ್ಕೆ ಸರಿ ಹೋಗಲ್ಲ ಅನ್ನೋದಾದರೆ ಸೊ ನೀವು ತುರಿದೂ ಬಳಸ್ಬೋದು. ಇಲ್ಲಿ ನಾನು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈ beetroot ಜೊತೆಗೆ ನಾನಿಲ್ಲಿ ತೆಂಗಿನಕಾಯಿನ ಬಳಸ್ತಾ ಇದ್ದೀನಿ. ಸೊ ಹಸಿ ತೆಂಗಿನಕಾಯಿನ ಹಚ್ಚಿಟ್ಕೊತಾ ಇದ್ದೀನಿ. ಬರೀ beetroot ಒಂದನ್ನೇ ನಾವು ಹಾಕಿ juice ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಅನಿಸೋದಿಲ್ಲ. ಅದ್ರ ಜೊತೆಗೆ ತೆಂಗಿನಕಾಯಿನೂ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ತೆಂಗಿನಕಾಯಿ ಹಚ್ಕೊಂಡಾದಮೇಲೆ ತುಂಬಾ ದೊಡ್ಡ ದೊಡ್ಡ ಪೀಸಸ್ ಆಗಿರೋದ್ರಿಂದ ಸ್ವಲ್ಪ ಅದನ್ನು ಸ್ವಲ್ಪ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮಿಕ್ಸಿ ಜಾರ್ಗೆ beetroot ಹಾಗೆ ಕಾಯಿನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀವು ಫಸ್ಟಿಗೆ ನೀರು ಹಾಕಿ ಮಿಕ್ಸಿ ಮಾಡಬಾರ್ದು. ಏನಕ್ಕೆ ಅಂದರೆ ನೀರು ಹಾಕಿ ಮಿಕ್ಸಿ ಮಾಡಿದ್ರೆ ನಾವೇನು ಹಚ್ಚಿಟ್ಕೊಂಡಿರ್ತೀವಲ್ವ ಅಷ್ಟು ನುಣ್ಣಗೆ ಬರೋದಿಲ್ಲ. ಸೊ ಅದಕ್ಕೆ ಫಸ್ಟು ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಗೆ ಬೆಲ್ಲನ ಬಳಸ್ತಾ ಇದ್ದೀನಿ, ಸಾವಯವ ಬೆಲ್ಲ ಬಳಸ್ತಾ ಇದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಫಸ್ಟಿಗೆ ಫುಲ್ ನುಣ್ಣಗೆ ಪೇಸ್ಟ್ ಥರ ಆದಮೇಲೆ ನಾನು ನೀರನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿದ್ದೀನಿ. ಸೊ ಇದನ್ನು ಸೋಸ್ಕೋಬೇಕು. ಒಂದು 2-3 ಸಲ ಆದ್ರೂ ನೀಟಾಗೆ ಸೋಸ್ಕೋಬೇಕಾಗತ್ತೆ. ಈಗ ನಾವು ಸೋಸ್ಕೊಂಡಿದ್ದಾದಮೇಲೆ ಇಲ್ಲೇನು ಇರುತ್ತಲ್ವ ಜಾರಲ್ಲಿ, ಸೊ ಅದನ್ನು ಮತ್ತೆ ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸಿ ಮಾಡಬೇಕು. ಬೇಸಿಗೆ ಕಾಲಕ್ಕೆ ಏನಾದರೂ ತಂಪಾಗಿ ಕುಡಿಬೇಕು, ಹೆಲ್ತಿಯಾಗಿ ಕುಡಿಬೇಕು ಅಂದರೆ ಸೊ ಈ ಥರ beetroot juice ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸಕ್ಕರೆನ ಬಳಸಬಾರ್ದು, ಆರ್ಗ್ಯಾನಿಕ್ ಬೆಲ್ಲ ಬಳಸಿದಷ್ಟು ತುಂಬಾ ಟೇಸ್ಟ್ ಕೊಡುತ್ತೆ ಇದು. ನೋಡ್ತಾ ಇರ್ಬೋದು. ಸೊ ನಾನು ಮತ್ತೆ ಅದು ಏನು ವೇಸ್ಟ್ ಉಳಿದಿರುತ್ತಲ್ವ, ಸೊ ಅದನ್ನು ಮತ್ತೆ ಇನ್ನೊಂದು ಸಲ ನೀರು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ತಾಯಿದ್ದೀನಿ. ಇದಾದಷ್ಟು beetroot ಹೇಗೆ ಅಂದರೆ ಫುಲ್ ಡಾರ್ಕ್ ಕಲರ್ ಇರುತ್ತಲ್ಲ, ಅದು ಸ್ವಲ್ಪ ಲೈಟ್ ಕಲರಿಗೆ ಬರಬೇಕು. ಸೊ ಅಲ್ಲೇವರೆಗೂ ನೀವು ಸೋಸ್ಕೊಂಡು ಮತ್ತೆ ಅದನ್ನು ಮತ್ತೆ ಮತ್ತೆ ಮಿಕ್ಸಿ ಮಾಡ್ಕೊತ ಬರಬೇಕು. ಒಂದು 2 ಟೈಮ್ಸ್ ಆದರೂ ಮಿಕ್ಸಿ ಮಾಡಿಕೊಂಡ್ರೆ ಸಾಕಾಗತ್ತೆ ಇದು. ಇದನ್ನು ಹಾಗೆ ಕುಡಿಯೋದಕ್ಕೆ ಏನು ಬಾಯಿಗೆ ಸ್ವಲ್ಪ ತರಿ ತರಿಯಾಗಿ ಸಿಗುತ್ತೆ ಅನ್ನೋರಾದರೆ, ಸೊ ಇನ್ನೊಂದು ನಾವು ಕಾಫಿ ಟೀ ಏನು ಸೋಸ್ತೀವಲ್ಲ, ಸೊ ಆ ಜಾರಲ್ಲೂ ಸಹ ಮತ್ತೆ ಇನ್ನೊಂದು ಸಲ ಸೋಸ್ಕೊಬಿಟ್ರೆ ನಿಮಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಯಾವುದೇ ಥರ ಬಾಯಿಗೆ ಸಿಗೋದಿಲ್ಲ. beetroot ಹಾರ್ಟಿಗೂ ಹಾಗೆ ಡೈಜೆಷನ್ಗೂ ತುಂಬಾ ಒಳ್ಳೆಯದು. ಮಕ್ಕಳು ವೆಜಿಟೇಬಲ್ಸ್ ತಿಂತಾ ಇಲ್ಲ ಅಂದರೆ ಸೊ ಈ ಥರ juice ನ್ನು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಒಂದು ಗ್ಲಾಸ್ ಫುಲ್ಲು juice ಕುಡಿತಾರೆ. ಸೊ ನೀವು ಈ ಥರ ಹೆಲ್ತಿ ರೆಸಿಪಿನ ಟ್ರೈ ಮಾಡಿ ಮನೆಯಲ್ಲಿ. beetroot juice ರೆಡಿಯಾಗಿದೆ. ಸೊ ಈ ಥರ ನೀವು ಸಮ್ಮರಲ್ಲಿ ಹೆಲ್ತಿಯಾಗಿರೋ juice ನ ಮಾಡ್ಕೊಂಡು ಕುಡೀರಿ ಎಲ್ಲರೂ, ತುಂಬಾ ಚೆನ್ನಾಗಿರುತ್ತೆ. ಈ juice ಒಂದು ಗ್ಲಾಸ್ juice ಕುಡಿದ್ಬಿಟ್ರೆ ನಿಮಗೆ ಹೊಟ್ಟೆ ಹಸಿವೆ ಆಗೋದಿಲ್ಲ, ಅಷ್ಟು ಹೊಟ್ಟೆ ತುಂಬಿದೆ ಅಂತ ಅನಿಸುತ್ತೆ. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ thank you.